ದಿನಾಂಕ 19 ಆಗಸ್ಟ್ ಸೋಮವಾರದ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇವತ್ತು ರಂಗನಾಥ್ ಅವರು ರಿಲೀಸ್ ಆಗ್ತಾರ, ಶ್ರುತಿ ಮತ್ತು ರವಿ ಇಬ್ಬರು ಪೊಲೀಸ್ ಸ್ಟೇಷನಿಗೆ ಬಂದು ಸರೆಂಡರ್ ಆಗ್ತಾರ ಅಂತ ನೋಡೋಣ. ಇನ್ನು ಶಾಂತಿಯವರು ಖುಷಿ ಆಗ್ತಾರ ರಂಗನಾಥ್ ಅವ್ರನ್ನ ಹೊರಗಡೆ ಬಿಟ್ಟಾಗ ಅಂತ ಈ ಧಾರಾವಾಹಿಯಲ್ಲಿ ನೋಡೋಣ. ಸೂರ್ಯ ಅವರು ಅವ್ರ ತಂದೆಯವರಿಗೆ ತಿಂಡಿಯನ್ನ ತಿನ್ನಿಸೋದಕ್ಕೆ ಹೋಗ್ತಾರೆ. ಆವಾಗ ಬೇಡ ಅಂತ ಹೇಳಿ ಅವರು ತಳ್ತಾರೆ, ಕೈಯನ್ನ ತಳ್ತಾರೆ. ತಳೆದಾಗ ಅವರು ಸೂರ್ಯ ಅವರು ಮೊಣಕಾಲನ್ನ ನೆಲಕ್ಕೆ ಹಚ್ಚಿ ಆ ತಿಂಡಿನೆಲ್ಲ ಪಾಕೆಟಲ್ಲಿ ಹಾಕಿ ಕಟ್ಟುತ್ತಾರೆ. ಆಮೇಲೆ ಕಣ್ಣೀರನ್ನ ಒರೆಸ್ಕೊಳ್ತಾರೆ, ಅಳ್ತಾ ಇರ್ತಾರೆ. ದುಃಖ ಅಷ್ಟು ಬಂದಿರುತ್ತೆ ಸೂರ್ಯ ಅವರಿಗೆ. ಶ್ರುತಿ ರವಿಗೆ ಅಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಇಲ್ಲಿ ಪಾಪ ಸೂರ್ಯ ಅವರಿಗೆ. ಆಮೇಲೆ ರೀ ರೀ ಅಂತ ಹೇಳ್ತಾರೆ ಮೀನಾ ಅವರು ಹೊರಗಡೆ ಬಂದಾಗ. ನಿನ್ ನೋಡಿದ್ರೆ ಹಿಡ್ಕೊಂಡು ಬಾರಿಸ್ಬೇಕು ಅನಿಸುತ್ತೆ ನೋಡು, ಮೊದಲೇ ನನಗೆ ತಲೆ ಸರಿ ಇಲ್ಲ ಅಂತ ಹೇಳ್ತಾರೆ ಸೂರ್ಯ ಅವರು. ರೀ ರೀ ಅಂತ ಮೀನಾ ಅವರು ಹೋಗ್ತಾರೆ. ಅವಾಗ ಸೂರ್ಯ ಅವರು ರೀ ರೀ ನನ್ನ ಮಾತು ಕೇಳ್ರಿ ಅಂತ ಹೇಳ್ತಾರೆ. ಮೀನಾ ಅವ್ರು ಹೇಳ್ತಾರೆ, ನೀವಾದ್ರೂ ನನ್ನ ಅರ್ಥ ಮಾಡ್ಕೊಳ್ರಿ ರೀ ರೀ ಅಂತ ಹೇಳ್ತಾರೆ. ಅವಾಗ ಸೂರ್ಯ ಅವರು ಕಾರಲ್ಲಿದ್ದ ನೀರನ್ನ ತೆಗೆದುಕೊಂಡು, ನೀರಿನ ಬಾಟ್ಲಿಯನ್ನ ತೆಗೆದುಕೊಂಡು ಒಳಗಡೆ ಹೋಗ್ತಾರೆ. ಅಪ್ಪ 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 ಸ್ವಲ್ಪ ನೀರು ಕುಡಿಯಪ್ಪ, ಅಪ್ಪ ತಗೋ ಅಪ್ಪ, ಅಪ್ಪ ಪ್ಲೀಸ್ ತಗೋಪ್ಪ ಅಂತ ಹೇಳ್ತಾರೆ. ರೀ ನಿಮ್ ಕಾಲಿಗೆ ಬೀಳ್ತೀನಿ, ನೀರಾದ್ರೂ ಕುಡೀರಿ ಅಂತ ಶಾಂತಿ ಅವ್ರು ಹೇಳ್ತಾರೆ. ಅಪ್ಪ ನೀರಾದ್ರೂ ಕುಡಿಯಪ್ಪ ಅಂತ ಹೇಳಿದಾಗ ರಂಗನಾಥ್ ಅವರು ನೀರು ಕುಡಿತಾರೆ. ಅಮ್ಮ ನಿನಗೇನಾದ್ರೂ ತಂದು ಕೊಡ್ಲ ಅಂತ ಮನೋಜ್ ಅವರು ಹೇಳ್ತಾರೆ. ಅವರು ಏನು ತಿಂತಾ ಇಲ್ಲ, ನಾನು ಮಾತ್ರ ಹೇಗೋ ತಿನ್ಲಿ ಅಂತ ಹೇಳ್ತಾರೆ ಮನೋಜ್ ಅವರು. ಆಮೇಲೆ ನಾನು ಇಲ್ಲೇ ಇರ್ತೀನಿ ಅಂತ ಶಾಂತಿ ಅವ್ರು ಹೇಳ್ತಾರೆ. ಇವರು ರಿಲೀಸ್ ಆಗೋರ್ಗು ನಾ ಎಲ್ಲಿ ಹೋಗಲ್ಲ ಅಂತ ಶಾಂತಿ ಅವರು ಹೇಳ್ತಾರೆ. ಆಗ ನೀರೊಂದೇ ಕುಡಿತಾರೆ. ಅಪ್ಪ ಪ್ಲೀಸ್ ಅಪ್ಪ ಪ್ಲೀಸ್ ಅಂತ ಹೇಳಿದಾಗ ಫೈನಲಿ ಅವರು ರಂಗನಾಥ್ ಅವರು ನೀರು ಕುಡಿತಾರೆ. ಇಲ್ಲಿ ಮೀನಾ ಹೊರಗಡೆ ನಿಂತ್ಕೊಂಡು ಕಣ್ಣೀರನ್ನು ಒರೆಸ್ಕೊಂಡು ರವಿಗೆ ಕಾಲ್ ಮಾಡ್ತಾ ಇರ್ತಾರೆ. ಇದು ಸ್ವಿಚ್ ಆಫ್ ಬರುತ್ತೆ. ಸ್ವಿಚ್ ಆಫ್ ಬಂದಾಗ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಯಾರಿಗೆ? ಮೀನಾ ಅವರಿಗೆ. ಇವರು ಇಲ್ಲಿ ಐಷಾರಾಮಿ ಜೀವನ, ಶ್ರುತಿ ನಿದ್ದೆ, ಮೋಜು ಮಸ್ತಿ ಎಲ್ಲ ಮುಗೀತಲ್ಲ, ನಿದ್ದೆ ಇವಳ್ದು. ಪಾಪ ಅಲ್ಲಿ ರಂಗನಾಥ್ ಅವರು ಅವ್ರ ಫ್ಯಾಮಿಲಿ ಎಲ್ಲ ಜೈಲಲ್ಲಿ ಇದ್ದಾರೆ. ಆದರೆ ಇವಳು ಮಾತ್ರ ಇಲ್ಲಿ ಸಂಪು ನಿದ್ದೆ ಮಾಡುತ್ತಾಳೆ ಶ್ರುತಿ. ಇದೊಂದು ಧಾರಾವಾಹಿ ಕಾಲ್ಪನಿಕವಾಗಿರುವ ಎಷ್ಟು ನಿಜಾಂಶ ಸತ್ಯಾಂಶದಿಂದ ಕೂಡಿದೆ ಅಂತ ಜನರಿಗೆ ಅನಿಸುತ್ತೆ. ಅರೆ ಎಷ್ಟೊಂದು ಕಾಲ್ ಮಾಡಿದ್ದಾರೆ ರವಿ ಅವರು ಅಂತ ಮೊಬೈಲನ್ನು ನೋಡಿಕೊಂಡು ಹೇಳ್ತಾ ಇರ್ತಾರೆ ಮೊಬೈಲಲ್ಲಿ ಬಂದಿರೋದನ್ನ. ಅವಾಗ ಕಾಲ್ ಮಾಡ್ತಾರೆ ರವಿ ಅವರು. ನಿಜವಾಗ್ಲೂ ನನ್ನ ಮೇಲೆ ಗೌರವ ಇದ್ರೆ ನೀವು ಕಾಲ್ ಮಾಡು ಅಂತ ಮೆಸೇಜನ್ನು ಕಳಿಸಿರ್ತಾರೆ. ಅವಾಗ ಅದನ್ನು ನೋಡಿ ರವಿ ಅವರು ಮೀನಾ ಅವರಿಗೆ ಕಾಲ್ ಮಾಡ್ತಾರೆ. ಏನ್ ರವಿ, ಯಾಕೆ ರವಿ, ಯಾಕೆ ನನಗೆ ಮೋಸ ಮಾಡಿಬಿಟ್ಟೆ ಅಲ್ಲ ರವಿ, ಪ್ಲೀಸ್ ಪ್ಲೀಸ್ ಅದಕ್ಕೆ ನನ್ನ ಕ್ಷಮಿಸ್ಬಿಡಿ, ನನ್ನ ಪರಿಸ್ಥಿತಿ ಹಾಗಾಯ್ತು ಅಂತ ಹೇಳ್ತಾರೆ. ನಿಮ್ಮಿಬ್ಬರ ಪರಿಸ್ಥಿತಿ ಮುಖ್ಯ ಅಲ್ವಾ, ಬೇರೆ ಯಾರ ಪರಿಸ್ಥಿತಿಯಲ್ಲೂ ಮುಖ್ಯ ಅಲ್ವಾ ಅಂತ ಹೇಳ್ತಾರೆ. ನಿನಗೆ ಒಳ್ಳೆ ಆಗ್ದಾಗ್ಲಿ ಅಂತ ನಾನು ದೇವಸ್ಥಾನಕ್ಕೆ ಬಂದ್ರೆ ನನಗೂ ಅಲ್ಲಿ ಮೋಸ ಮಾಡಿದ್ರಿ, ಅದಕ್ಕೆ ನೀವು ನಡೀರಿ ಮನೆಗೆ ಬರ್ತೀನಿ ಅಂತ ಹೇಳಿ ಅಲ್ಲಿ ನನಗೆ ಮೋಸ ಮಾಡಿದ್ರಿ. ಇಲ್ಲ ರವಿ, ಇಷ್ಟೊಂದು ಸ್ವಾರ್ಥಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಮನೆಯವ್ರ ಬಗ್ಗೆ ತಂದೆಯವ್ರ ಬಗ್ಗೆ ಸ್ವಲ್ಪನೂ ಯೋಚನೆನೂ ಇಲ್ಲ ರವಿ ನಿನಗೆ. ಯಾಕೆ ರವಿ ಮನಸಾಕ್ಷಿನೇ ಇಲ್ದೇನೆ ನಡ್ಕೊಂಡು ಬಿಟ್ಟಿಯಲ್ಲ ರವಿ, ನಿನ್ನಿಂದ ಮಾವನಿಗೆ ಎಷ್ಟು ಅವಮಾನ ಆಗ್ತಾ ಇದೆ ಗೊತ್ತಾ? ಅವ್ರ ಪರಿಸ್ಥಿತಿ ಏನಂತ ಇತ್ತು ಗೊತ್ತಾ? ಅಪ್ಪಗೆ ಏನಾಗಿದೆ ಅದ್ಗೆ ಅಂತ ಹೇಳ್ತಾರೆ. ನಿನ್ನಿಂದ ರವಿ ಅಪ್ಪ ಸ್ಟೇಷನ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಅದ್ಗೆ ಏನ್ ಹೇಳ್ತಾ ಇದ್ದಾರೆ, ಅಪ್ಪನ್ನ ಯಾಕೆ ಲಾಕಪ್ ಅಲ್ಲಿ ಇಟ್ಟಿದ್ದಾರೆ, ಮಾಡೋದೆಲ್ಲ ಮಾಡಿ ಯಾಕಂತ ಕೇಳ್ತಾ ಇದೀಯಾ? ಶ್ರುತಿಯರಪ್ಪ ಮಾವನೇ ಕಿಡ್ನಾಪ್ ಮಾಡಿರೋದು ಅಂತ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಮೀನಾ ಅವರು. ಮಾವನ್ನ ಲಾಕಪ್ ಅಲ್ಲಿ ಇಟ್ಟಿದ್ದಾರೆ ಅಂತ ಮೀನಾ ಅವರು ಹೇಳ್ತಾರೆ. ಅವರನ್ನ ಇಂಥ ಪರಿಸ್ಥಿತಿಲಿ ಕರ್ಕೊಂಡು ಬಂದು ನಿಲ್ಲಿಸ್ಬಿಟ್ಟಿಯಲ್ಲ ರವಿ, ನಾನು ಹಿಂಗ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಅವ್ರ ರವಿ ಹೇಳ್ತಾನೆ. ನೋಡಿ, ನಿನ್ನಿಂದ ನಾನು ಸ್ಟೇಷನ್ಗೆ ಬರೋ ಪರಿಸ್ಥಿತಿಗೆ ಬಂದೆ, ದಯವಿಟ್ಟು ಆದಷ್ಟು ಬೇಗ ನೀವು ಬರ್ದೆ ಮಾವನ್ನ ರಿಲೀಸ್ ಮಾಡಲ್ಲ ಅಂತ ಹೇಳ್ತಾರೆ. ನೀವೇನಾದ್ರು ಬರ್ದೇ ಇದ್ರೆ ನೀವು ಹೇಗೆ ಬರೋ ಹಾಗೆ ಮಾಡಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು. ನಾನು ಸತ್ರೆ ಕೊನೆದಾದ್ರೂ ಮುಖ ನೋಡಕ್ಕಾದ್ರೂ ಬರ್ತೀಯಲ್ಲ ಅಂತ ಹೇಳ್ತಾರೆ. ಅಷ್ಟನ್ನು ಹೇಳಿ ಮೇನ್ ಅವರು ಕಟ್ ಮಾಡ್ತಾರೆ. ಅದಕ್ಕೆ ಆ ಥರ ಏನು ಮಾಡ್ಕೋಬೇಡಿ, ನಾ ಬರ್ತೀನಿ ಅಂತ ಹೇಳ್ತಾರೆ. ರವಿ ಇಲ್ಲಿ ಒಳಗಡೆ ಬಂದು ಶ್ರುತಿ ಶ್ರುತಿ ಎದ್ದೇಳು, ಏನಾಯ್ತು ರವಿ, ನಾವು ಹೋಗ್ಬೇಕು ಅಂತ. ಶ್ರುತಿ ಅಪ್ಪನ್ ನೋಡಕ್ ಹೋಗ್ಬೇಕು ಅಂತ ಹೇಳ್ತಾರೆ. ಶ್ರುತಿ ಅಪ್ಪನ್ ನೋಡಕ್ ಹೋಗ್ಬೇಕು, ಬೇಗ ರೆಡಿ ಆಗು. ಬೇಡ ರವಿ, ನನ್ ಮಾತು ಕೇಳು ಅಂತ ಹೇಳ್ತಾಳೆ. ಅಲ್ಲಿಗೆ ಹೋದ್ರೆ ನಮ್ಮನ್ನ ದೂರ ಮಾಡ್ಬಿಟ್ರೆ ಬಿಡ್ತಾರೆ ಅಂತ ಹೇಳ್ತಾರೆ. ನಾವ್ ಹೋಗದೆ ಇದ್ರೆ ನಮ್ಮಪ್ಪ ಶಾಶ್ವತವಾಗಿ ದೂರ ಆಗ್ಬಿಡ್ತಾನೆ ಅಂತ ಹೇಳ್ತಾರೆ. ನಿಮ್ಮಪ್ಪ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ, ನಮ್ಮಪ್ಪನ ಕಿಡ್ನಾಪ್ ಮಾಡಿರೋದು ಅಂತ ರವಿ ಅವ್ರು ಹೇಳ್ತಾರೆ. ನಮ್ಮಪ್ಪನಿಗ ಅರೆಸ್ಟ್ ಮಾಡಿದ್ದಾರೆ, ಈಗ ನನ್ನ ಅಪ್ಪ ಲಾಕಪ್ ಅಲ್ಲಿ ಇದ್ದಾರೆ, ಮದ್ವೆ ಆಗಿ ಮನ್ವೆಗೆ ಹೋಗೋದ್ ಬಿಟ್ಟು ಇಲ್ಲಿಗೆ ಬಂದ್ಬಿಟ್ವಿ ಅಂತ ಹೇಳ್ತಾರೆ. ಈಗ ಶ್ರುತಿ ಹೇಳ್ತಾರೆ, ಈಗ ಅಲ್ಲಿಗೆ ಹೋಗದೆ ಹೋದ್ರೆ ನಮ್ ಜೊತೆ ಮಾತಾಡಲ್ಲ ಅಂತ ಹೇಳ್ತಾರೆ. ನಾವೀಗ ಅಲ್ಲಿಗೆ ಹೋದ್ರೇನೆ ನಮ್ಮಪ್ಪನ ರಿಲೀಸ್ ಮಾಡಿರೋದು, ಶ್ರುತಿನಿ ಬೇಗ ಹೋಗಿ ಬಟ್ಟೆ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಾ ಅಂತ ಹೇಳ್ತಾರೆ. ಇವಳಿಗೆ ಹೋಗೋ ಮನ್ಸಿಲ್ಲ, ಮದುವೆ ಆಯ್ತಲ್ಲ ಎಲ್ಲರೂ ಓಡ್ ಹೋಗೋಣ ಅನ್ನೋಂಥ ದೂರ ಯಾರಿಗೆ, ಶ್ರುತಿಗೆ. ಆಗ ಪೊಲೀಸ್ ಸ್ಟೇಷನ್ ಅಲ್ಲಿ ಏನ್ ಮಾಡ್ತಾರೆ, 4 ಗಂಟೆ ಆಗಿರುತ್ತೆ ಬೆಳಗಿನ ಜಾವ ಬೆಳಗಿನ ಜಾವ ಅಂತ ಹೇಳ್ತಾರೆ. ಆಗ ಗಾಳಿ ಹೊಡಿತಾ ಇರ್ತಾರೆ.
ಏನೇನು ತಲೆ ಥರ ಕೋಶ ಮಾಡ್ತಾ ಇದ್ದ, ಲಾಕಪ್ ಡೆತ್ ಆಗೋದ ಅಂತ ಹೇಳ್ತಾರೆ. ಅಲ್ಲಿ ಜೈಲಲ್ಲಿರುವ ಕ್ವಶನ್ ಮಾಡ್ತಾ ಇರ್ತಾರೆ. ಅವಾಗ ಪೊಲೀಸ್ ಅವರು ರೌಂಡ್ ಮುಗಿಸ್ಕೊಂಡು ಬರ್ತಾರೆ. ಏಯ್, ಮಂತ್ರಾಲಯಕ್ಕೆ ಹೋಗೋ ರೀತಿ ಇಡೀ ಫ್ಯಾಮಿಲಿನೇ ಜಾಂಡ ಹುಡ್ಕೊಂಡ್ ಬಿಟ್ಟಿದೆ ಅಂತ ಹೇಳ್ತಾರೆ. ರೀ, ಏನ್ ನೋಡ್ತಾ ಇದ್ದೀರಾ? ಅಪರಾಧಿನ ಬಿಟ್ಟು ಯಾರು ಸ್ಟೇಷನ್ ಒಳಗಡೆ ಇರಬೇಕು ಅಂತ ಹೇಳ್ತಾರೆ. ನಿಮ್ ಮಗ ಬರೋರ್ಗು ನಾನು ಬಿಡೋಕ್ಕಾಗಲ್ಲ, ಹೆಂಗ್ರಿ ಹೇಳೋದು ಅಂತ ಹೇಳ್ತಾರೆ. ಸರ್, ರವಿ ಬರ್ತಾ ಇದ್ದಾನೆ ಸರ್ ಅಂತ ಮೀನಾ ಅವರು ಹೇಳ್ತಾರೆ ಓಡಿ ಬಂದು. ಅವಾಗ ಬೆಳಗಿನ ಜಾವ 4 ಗಂಟೆಗೆ, ಪಾಪ ಬೆಳಗಿನ 4 ಗಂಟೆ ಯಾರಿಗೂ ನಿದ್ದೆ ಇಲ್ಲ. ಈಗ ತಾನೇ ಫೋನಲ್ಲಿ ಮಾತಾಡಿದೆ ಸರ್, ದಯವಿಟ್ಟು ನಮ್ಮ ಅವನ್ ಬಿಟ್ಬಿಡಿ ಸರ್, ಈಗ ತಾನೇ ಫೋನಲ್ಲಿ ಮಾತಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಹೌದು ಸರ್, ಫೋನಲ್ಲಿ ಮಾತಾಡಿದೆ ಅಂತ ಹೇಳ್ತಾರೆ. ಹುಡುಗಿ ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ಬರೋಕ್ ಹೇಳ್ರಿ ಓಯ್ ಅಂತ ಅಲ್ಲಿ ಪೊಲೀಸ್ ಅವರು ಕಾನ್ಸ್ಟೇಬಲ್ ಅವ್ರಿಗೆ ಹೇಳ್ತಾರೆ, ದೊಡ್ಡ ಪೊಲೀಸ್ ಅವರು. ಆಗ ಮೀನವರು ಅಲ್ಲಿ ಸ್ಟೇಷನ್ ಒಳಗಡೆ ಪಕ್ಕದಲ್ಲಿ ಬಂದು ನಿಂತ್ಕೊಳ್ತಾರೆ. ಮನೋಜ, ರೋಹಿಣಿ ಎಲ್ಲರೂ ಸಿಟ್ಟಾಗಿ ನಿಂತ್ಕೊಳ್ತಾರೆ. ಪಾಪ ರಂಗನಾಥ್ ಅವರು ಏನ್ ಮಾಡ್ಬೇಕು ಏನೋ ಗೊತ್ತಾಗಲ್ಲ. ಇಲ್ಲಿ ರವಿ ಶ್ರುತಿನ ಕರ್ಕೊಂಡು ಗಾಡಿ ಮೇಲೆ ಬೈಕ್ ಮೇಲೆ ಬರ್ತಾನೆ. ರವಿ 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 ಒಳಗಡೆ ನೀನು ಮಾತಾಡ್ಬೇಡ, ನಾವು ಹ್ಯಾಂಡಲ್ ಮಾಡ್ತೀನಿ ಅಂತ ಶ್ರುತಿ ದೊಡ್ಡ ದುಡ್ಡಿನ ಮದ ಅವಳು ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಅಷ್ಟರಲ್ಲಿ ಒಳಗಡೆ ಬಂದಾಗ ಸೂರ್ಯ ಬಂದು ಹೊಡಿತಾನೆ ರವಿಗೆ, ಸಿಕ್ಕಾಪಟ್ಟೆ ಹೊಡಿತಾನೆ. ಮರ್ಯಾದೆ ಎಲ್ಲ ತಗ್ಸ್ಬಿಟ್ಟಿಯಲ್ಲ ಏಯ್ ಅಂತ ಶ್ರುತಿ ಅವ್ರಿಗೆ ಹೇಳ್ತಾರೆ. ನೋಡು, ಹುಡುಗಿ ಅಂತಾನು ನೋಡಲ್ಲ, ನೀ ದೂರ ನಿಂತ್ಕೊ ಅಂತ ಶ್ರುತಿ ಹೇಳ್ತಾನೆ. ಸೂರ್ಯನ ಹೊಡಿತಾ ಇರ್ತಾನೆ. ಎಳ್ದಾಕಿ ಇವನ, ಎಳ್ದಾಕಿ ಇವನ ಅಂತ ಕಾನ್ಸ್ಟೇಬಲ್ಗೆ ದೊಡ್ಡ ಪೊಲೀಸ್ ಅವರು ಹೇಳ್ತಾರೆ ರವಿಗೆ. ಏ ನೀನ್ ಸಾಯಿಸ್ಬಿಡ್ತೀನಿ, ಬಿಡಿ ನನ್ನ ಬಿಡಿ ನನ್ನ ಅಂತ ಸೂರ್ಯ ಅವರು ಹೇಳ್ತಾರೆ. ಅಯ್ಯೋ, ನೀ ದೊಡ್ಡ ರೌಡಿಯನ ಏನು, ಪೊಲೀಸಲ್ಲೇ ಲಾಕಪ್ಪಲ್ಲೇ ಹೊಡಿತಾರೆ. ಸಾಯಿಸ್ಬಿಡಿ ಸರ್, ಸಾಯಿಸ್ಬಿಡಿ ಸರ್, ನಾನು ಸಾಯಿಸ್ಬಿಡಿ, ನಮ್ಮ ಅಪ್ಪನ ಬಿಡಿಸ್ಬಿಡಿ ಸರ್, ನನ್ನನ್ನು ಒಳಗಾಕಿ ಇರೋ ಇರೋ ಅದಕ್ಕೆ ಕರ್ಸಿರೋದು, ಸುಮ್ನೆ ಏನಾದ್ರೂ ಮಾಡ್ತೀಯಲ್ಲ ನೀನು. ಅವಾಗ ಶಾಂತಿಯವರು ಬಂದು ಹೊಡಿತಾರೆ ರವಿಗೆ, ಸಿಕ್ಕಾಪಟ್ಟೆ ಹೊಡಿತಾರೆ. ಆಂಟಿ ಆಂಟಿ ಅಂತ ಅವಳು ಓಡ್ ಬರ್ತಾಳೆ, ಯಾರು ಶ್ರುತಿ ಅವಳು. ಆಗ ಯಾಕೋ ಯಾಕೋ ಹೀಗ್ ಮಾಡ್ದೆ ಅಂತ ಇವ್ರು ಹೇಳ್ತಾರೆ ಶಾಂತಿಯವರು. ಅಮ್ಮ ನನ್ಗೆ ಮದುವೆ ಮಾಡ್ಸ ಅಂತ ನಾನೇ ಮಾಡಿಸ್ತಿದ್ನಲ್ಲೋ ಪಾಪಿ ಅಂತ ಹೇಳ್ತಾರೆ. ಏ ಯಾಕೋ ನೀ ಮದುವೆ ಮಾಡ್ಕೊಂಡು ನಮಗೆಲ್ಲ ಸ್ಥಿತಿ ಮಾಡಿಸ್ಬಿಟ್ಟಿಯಲ್ಲೋ ಅಂತ ಮನೋಜ್ ಅವ್ರು ಹೇಳ್ತಾರೆ. ನಿನ್ಗೆ ಎಷ್ಟು ಅರ್ಜೆಂಟ್ ಇತ್ತಂತ ರೋಹಿಣಿ ಅವರು ಬೈತಾರೆ. ಯಾಕ್ರೋ ಯಾಕೋ ಯಾಕೋ ಹೊಟ್ಟೆ ಹೆತ್ತವರು ಅನ್ನೋ ಹೊಟ್ಟೆ ಉರಿಸ್ತೀರಾ? 9 ತಿಂಗಳ ಹೊತ್ತು ಹೆತ್ತು ಸಾಕಿದ್ರೆ ನಮ್ಮ ಹೊಟ್ಟೆನ ಉದುರಿಸಿ ನಿನ್ನೆ ಮೊನ್ನೆ ಬಂದವಳು ಹೆಚ್ಚಾಗಿ ಹೋಗ್ಬಿಟ್ಲ ಅಂತ ಹೇಳ್ತಾಳೆ. ಆಂಟಿ ಪ್ಲೀಸ್, ನಾನು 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 ಹೃದಯದಲ್ಲಿ ಇಟ್ಕೊಂಡಿದ್ದೀನಿ, ನೀವು ತೋರಿಸಿರೋದು ಪ್ರೀತಿ, ನಾನು ತೋರಿಸಿರೋದು ಪ್ರೀತಿ, ಹೌದು ನಿಜ, ನಾನು ಹೇಳ್ದೆ ಮದುವೆ ಆಗ್ಬಾರ್ದಾಗಿತ್ತು ಪ್ಲೀಸ್ ಅಂತ ಹೇಳ್ತಾರೆ. ಆಗ ಶೀಲಾ ಅವರು ಬಂದು ಹೊಡಿತಾರೆ ಶ್ರುತಿಗೆ. ಶೀಲಾ ಅವರು ಅಷ್ಟೊತ್ತಿಗೆ ಬಂದು ಸರಿಯಾಗಿ ಹೊಡಿತಾರೆ ಶ್ರುತಿಗೆ. ಅವಳ ಯಾಕೆ ಹೊಡಿತೀಯ?
ಅವನ ಮಗನ ಮೊದಲು ಒಳಗಡೆ ಹಾಕಿ ಅಂತ ಹೇಳ್ತಾರೆ. ಹೇಯ್ ಯಾಕೋ ಯಾಕೋ ಅಂತ ಕಂಪ್ಲೇಂಟ್ ಕೊಟ್ಟಿರೋದು, ಸಿಕ್ಕಿರೋದು ಕಂಪ್ಲೇಂಟ್ ಕೊಟ್ಟಿರೋದು ಅತ್ತೆ ಅಂತ ಹೇಳ್ತಾರೆ. ನೀನು ಲೋಫರು, ನಿಮ್ಮ ಮಗಳನ್ನ ಕಂಪ್ಲೇಂಟ್ ಕಚ್ಚಿಡ ನನ್ನ ಮಗ, ನಾಯಿ ನನ್ನ ಮಗ ಅಂತ ವಾಸುದೇವ್ ಅವರಿಗೆ ಹೇಳ್ತಾರೆ. ಏಯ್ ಅಂತ ಹೇಳ್ತಾರೆ. ಥೂ, ಬಾಯಿ ಮುಚ್ಕೊಂಡಿರ್ಬೇಕು ಹುಡುಗಿ ಅಂತ ಸ್ಟೇಟ್ಮೆಂಟ್ ತಗೊಳ್ಳೋವರೆಗೂ ಅಂತ ಹೇಳ್ತಾರೆ. ನೋಡಮ್ಮ ಶ್ರುತಿ ಅಂತ ಹೇಳ್ತಾರೆ. ನೋಡಿ, ನಿಮ್ಮ ತಂದೆ ರಂಗನಾಥನ್ ಮೇಲೆ ಕೆಟ್ಟ ಮಾಡಿಸಿದ್ದಾರೆ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ, ತಪ್ಪೆಲ್ಲ ನಮ್ಮ ಅಪ್ಪ ಮುಂದೆ ಅಂತ ಶ್ರುತಿ ಅವರು ಹೇಳ್ತಾರೆ. ಶ್ರುತಿ ಇವರು ನಿಜ ಸರ್, ನಾನು ರವಿನ ಪ್ರೀತಿಸ್ತಾ ಇದ್ದೀನಿ, ಮನೇಲಿ ಕೂಡ ಹಾಕಿದ್ರು ಅಂತ ಹೇಳ್ತಾರೆ. ನನಗೆ ಬೇರೆ ದಾರಿ ಇಲ್ಲದೆ ರವಿ ಜೊತೆ ದೇವಸ್ಥಾನದಲ್ಲಿ ಮದುವೆ ಆದೆ, ಅದಕ್ಕೆ ಅವ್ರ ಮನೆಯವರಿಗೆ ಸಾಕ್ಷಿ ಕೂಡ ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಮೀನಾನು ಸಾಕ್ಷಿ ಹಾಕಿದ್ದಾಳೆ ಅಂತ ಹೇಳ್ತಾರೆ. ಸೂರ್ಯ, ಏಯ್ ಮುಚ್ಚು ಬಾಯಿ ನೀನು ಅಂತ ಶೀಲಾದವರು ಹೇಳ್ತಾರೆ. ನಾನು ಅಪ್ಪ ರಾಣಿ ತರ ನೋಡ್ಕೊಂಡಿಯಲ್ಲೇ, ನಾನು ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟಿಯಲ್ಲೇ ಅಂತ ಹೇಳ್ತಾರೆ. ನೀನು ನನ್ನ ಬಗ್ಗೆ ಯೋಚನೆ ಮಾಡ್ದೇನೆ ಅಂತ ಮಾಡ್ದೇನಮ್ಮ ಅಂತ ಶ್ರುತಿ ಅವ್ರು ಹೇಳ್ತಾರೆ. ಹೇಯ್ ನಡಿಯ ಮನೆಗೆ ಅಂತ ವಾಸುದೇವ್ ಅವರು ಕರ್ಕೊಂಡು ಹೋಗ್ತಾರೆ. ನಾ ಎಲ್ಲಿಗೂ ಬರಲ್ಲ, ನಾನು ಈಗ ನಾನು ನಿನ್ ಮಗಳಲ್ಲ, ರವಿ ಹೆಂಡತಿ ಅಂತ ಹೇಳ್ತಾರೆ. ಏಯ್ ಏಯ್ ಇರಯ್ಯ ಮಾತಾಡೋಣ ಅಂತ ಹೇಳ್ತಾರೆ. ಏಯ್ ಎಲ್ಲರೂ ಜಗಳನೇ ಮಾಡ್ತಿರಲ್ಲ ಪೊಲೀಸ್ ಸ್ಟೇಷನ್ ಅಂತ ಹೇಳ್ತಾರೆ. ಈಗ ನೋಡಿದ್ರೆ ನೀನು, ಅವಾಗ ನೋಡಿದ್ರೆ ಅವರ ಹುಡುಗ ಸೂರ್ಯನ ಬಗ್ಗೆ ಅಂತ ನೋಡಿ ಸರ್, ನಾನು ಮೇಜರು, ಅದಕ್ಕೆ ರವಿನ ಮದುವೆ ಆಗಿದ್ದೀನಿ, ಕಾನೂನು ಪ್ರಕಾರ ರಿಜಿಸ್ಟರ್ ಮದುವೆ ಆಗಿದ್ದೀನಿ. ಈಗ ವಾಸುದೇವ್ ಅವರೇ ನಿನ್ನ ಮಗನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಿಮ್ಮ ಮಗಳು ಇಲ್ಲ ಅಂತ ಹೇಳ್ತಿದ್ದಾರೆ, ಏನ್ ಹೇಳ್ತಿದ್ದಾರ ಅಂತ. ಸಾಲದಕ್ಕೆ ಇಬ್ರು ಮೇಜರ್, ನಾನೇ ಅಲ್ಲ ಕೋರ್ಟ್ನ ಜಡ್ಜೆ ಬಂದ್ರು ಏನು ಮಾಡೋಕ್ಕಾಗಲ್ಲ ಅಂತ ಪೊಲೀಸವರು ವಾಸುದೇವ್ ಅವರುಗೆ ಹೇಳ್ತಾರೆ. ನಾವಿಬ್ರು ಮೇಜರ್ ಅಂತ ಹೇಳಿರ್ತಾರಲ್ಲ ಶ್ರುತಿ. ಆಗ ಅಲ್ಲಿ ಸೂರ್ಯ ಅವರೆಲ್ಲ ನಿಂತ್ಕೊಂಡು ಸಿಟ್ಟಿಂದ ನೋಡ್ತಾ ಇರ್ತಾರೆ. ಹುಡುಗನು ಒಳ್ಳೆ ವೃತ್ತನ ಕಾಣಿಸ್ತಾ ಇದ್ದಾನೆ, ಮದುವೆಯನ್ನು ಮಾಡ್ಕೊಂಡು ಇದ್ದಾನೆ, ಜೋರಾಗಿ ಒಂದು ರಿಸೆಪ್ಷನ್ ಮಾಡಿ ಎಲ್ಲರಿಗೂ ಒಟ್ಟಿಗೆ ಇಡಿ ಅಂತ ಪೊಲೀಸವರು ಹೇಳ್ತಾರೆ ಅಲ್ಲಿ ವಾಸುದೇವ್ ಅವರಿಗೆ. ಸರ್ ಸರ್ ಇವ್ರು ರಿಸೆಪ್ಷನ್ ಆದ್ರೂ ಮಾಡ್ಕೊಳ್ಳಿ, ತಿಥಿ ಪಿಂಡ ಆದ್ರೂ ಮಾಡ್ಲಿ, ನಮ್ಮ ಅಪ್ಪನ್ ಬಿಟ್ಬಿಡಿ sir, please sir, please sir. ಏಯ್ ಅಲ್ಲಿ ಸೆಲ್ ಓಪನ್ ಮಾಡ್ರಿ ಅಂತ ರಂಗನಾಥ್ ಅವರಿಗೆ ಇರೋ ಸೆಲ್ ಅನ್ನ ಹೇಳ್ತಾರೆ. ಏಯ್ ನಮ್ದೇ ಕಣೆ, ಇಷ್ಟೊಂದು ಹೊಟ್ಟೆ ಉರಿಸಿ ಯಾವ ಮಕ್ಕಳು ಉದ್ಧಾರ ಆಗ್ತಾರೆ ಅಂತ ಹೇಳ್ತಾರೆ. ಮುಂದೆ ಒಂದಿನ ನಾನು ತಪ್ಪು ಮಾಡ್ಬಿಟ್ಟೆ ಅಂತ ಬಂತ್ಯ, ಮನೆಗೆ ಬರ್ತೀಯ, ಅನುಭವಿಸ್ತೀಯ ಅನುಭವಿಸ್ತೀಯ, ನೀನು ಅನುಭವಿಸ್ತೀಯ ಅಂತ ಶೀಲಾ ಅವರು ಶ್ರುತಿಗೆ ಹೇಳ್ತಾರೆ. ಎದೆ ಒಳಗಡೆ ಇಟ್ಕೊಂಡು ಸಾಕೊಂಡು ಇಟ್ಬಿಡ್ಲೆ, ಎದೆನ ಹೊಡೆದು ಬಿಟ್ಟಿಯಲ್ಲೇ, ಅಪ್ಪ ಅಮ್ಮನ ಪ್ರೀತಿನ ಈಗ ಗೊತ್ತಾಗಲ್ಲ, ಈಗ ನೀನು ಈ ವಯಸ್ಸಲ್ಲಿ ಬರ್ತೀಯಲ್ಲ ಅವಾಗ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಹೇಳ್ತಾರೆ ವಾಸುದೇವರು. ಅವಾಗ ಬಾ ಶೀಲಾ ಬಾ ಹೋಗೋಣ ಅಂತ ಶ್ರುತಿ ಅವರುಗೆ ಹೇಳಿ ಅವರ ಶೀಲಾನ್ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ರಂಗನಾಥ್ ಅವ್ರನ್ನ ಬಿಟ್ಟಿರ್ತಾರೆ. ಬಿಟ್ಟಾಗ ಅಪ್ಪ ಅಂತ ದಯವಿಟ್ಟು ನಾನು ಕ್ಷಮಿಸಿ ಬಿಡಪ್ಪ ಅಂತ ಹೇಳ್ತಾರೆ. ರಂಗನಾಥ್ ಅವರಿಗೆ ಕೈಯನ್ನ ಬಿಡಿಸ್ಕೊಂಡು ಅವ್ರನ್ನ ದೂರ ತಳ್ಳುತ್ತಾರೆ. ರಂಗನಾಥ್ ಅವರು ದೂರ ತಳ್ಳಿ ಹೊರಗಡೆ ಬರ್ತಾರೆ. ಸೂರ್ಯ ಸೂರ್ಯ ನನಗೆ ಶಿಕ್ಷೆ ಕೊಡು, ಅತ್ತಿಗೆಗೆ ಇದ್ರ ತಪ್ಪಿಲ್ಲ, ಕಣ. ಇನ್ಫ್ಯಾಕ್ಟ್ ನನ್ನ ಮದುವೆ ಏಯ್ ಮುಗ್ದೋಯ್ತು, ಎಲ್ಲ ಮುಗ್ದೋಯ್ತು, ಇನ್ ಮುಂದೆ ನನಗೆ ಯಾವತ್ತು ಮುಖ ತೋರಿಸ್ಬೇಡ ಅಂತ ಸೂರ್ಯ ಅವರು ಹೇಳಿ ರವಿಗೆ ತಳ್ಳಿ ಹೊರಗಡೆ ಹೋಗ್ತಾರೆ. ಅವರು ಎಲ್ಲರ ಹಿಂದೆನೂ ಮೀನನ್ನು ಬರ್ತಾ ಇರ್ತಾಳೆ. ಇವರು ಪೊಲೀಸ್ ಸ್ಟೇಷನ್ನಿಂದ ಹೊರಗಡೆ ಬರ್ತಾರೆ. ರವಿನೂ ಅವ್ರ ಹಿಂದೆನೂ ಬರ್ತಾನೆ ರವಿ. ಶ್ರುತಿ ದುಡ್ಡಿನ ಮದ ಎಷ್ಟಂದ್ರೆ ಆ ರೀತಿ ಮಾತಾಡ್ತಾಳೆ. ನಾನು ನೀವು ಎಷ್ಟು ಹೊಟ್ಟೆಲಿ ಇಟ್ಕೊಂಡು 9 ತಿಂಗಳ ಹೊಟ್ಟೆಲಿ ಇಟ್ಕೊಂಡು ಸಾಕಿದ್ರು ನಾನು ನನ್ನ ಎದೆಲ್ಲಿ ಇಟ್ಟು ಪ್ರೀತಿ ಎಷ್ಟಿದೆ ಅಂತ ಶಾಂತಿ ಅವರಿಗೆ ಹೇಳ್ತಾ ಇರ್ತಾಳೆ ಶ್ರುತಿ ಜೈಲು ಒಳಗಡೆ. ಹೊರಗಡೆ ಎಲ್ಲರೂ ಬರ್ತಾರೆ, ಕಾರ್ ಹತ್ರ ಬರ್ತಾರೆ. ಏಯ್ ಅಂತ ಶಾಂತಿ ಅವರು ಹೇಳ್ತಾರೆ. ಇನ್ನೇ ಅಲ್ಲಿಗೆ ಹೋಗ್ಲಿ ಅದ್ಗೆ ಅತ್ತೆ ಮನೆಗೆ ಬ ಅಂತ ಹೇಳ್ತಾರೆ. ಮಾಡಿ ಸಾಕ, ಇನ್ ಯಾವತ್ತು ನಮ್ಮ ಮನೆಗೆ ಕಡೆ ತಲೆ ಹಾಕ್ಬೇಡ ಅಂತ ಹೇಳ್ತಾರೆ. ಶಾಂತಿ ಅವಳು ಮನೆ ಮಗಳು ಬೇಡ ಅಂದ್ರೆ ಎಲ್ಲಿಗೆ ಹೋಗ್ತಾಳೆ, ಬಾಕಂದ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಹೋಗುವಾಗ ಮೀನನ್ ಕೈ ಹಿಡಿದು ಈ ಕಡೆ ದೂರ ತಳ್ತಾರೆ. ದೂರ ತಳೆದಾಗ ಅವರು ಅಲ್ಲೇ ಬಿಟ್ಕೊಂಡು.